ಪ್ರಚಂಡ ಬಹುಮತವಿದ್ದರೂ ಸರ್ಕಾರ ಸ್ಥಾಪನೆಗೇಕೆ ವಿಳಂಬ? ಕೌನ್ ಬನೇಗಾ ಮಹಾರಾಷ್ಟ್ರ ಕಿ ನೆಕ್ಸ್ಟ್ CM? ಕುತೂಹಲ ಕೆರಳಿಸಿದ ಮಾಹಾ CM ಪಟ್ಟಾಭಿಷೇಕ. ಬಿಜೆಪಿಯಿಂದಲೇ CM ಅಂತಿದೆ RSS. CM ಸ್ಥಾನಕ್ಕಾಗಿ ಏಕನಾಥ್ ಶಿಂಧೆ ಬಿಡದ ಪಟ್ಟು. ಬಿಜೆಪಿ ಹೈಕಮಾಂಡ್ ಮುಂದಿನ ನಡೆ ನಿಗೂಢ. ಈ ವಾರವೇ ಮಹಾ ಹೊಸ ಸರ್ಕಾರ ಸ್ಥಾಪನೆ ಆದೀತ. ವೀಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus TV. ಪ್ರೇಕ್ಷಕರೇ, ಮಹಾರಾಷ್ಟ್ರದ 288 ವಿಧಾನಸಭಾ ಸ್ಥಾನಗಳಿಗೆ ನಡೆದಿದ್ದ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಮಹಾಚುನಾವಣೆಯಲ್ಲಿ ಮಹಾಯುತಿ ಹಿಂದೆಂದೂ ಕಂಡು ಕೇಳರಿಯದ ಹಾಗೆ ಭರ್ಜರಿ ಗೆಲುವು ಸಾಧಿಸಿದೆ. ವೀಕ್ಷಕರೇ, ಮಹಾಯುತಿ ಮೈತ್ರಿ ಪಕ್ಷಗಳು 288 ಸ್ಥಾನಗಳ ಪೈಕಿ 235 ಸೀಟುಗಳನ್ನು ಗೆಲ್ಲುವುದರ ಮೂಲಕ 50 ವರ್ಷಗಳ ದಾಖಲೆ ಮುರಿದು ಪ್ರಚಂಡ ಗೆಲುವು ಸಾಧಿಸಿದೆ. ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ 132 ಸ್ಥಾನಗಳನ್ನು ಗೆಲ್ಲುವುದರ ಮೂಲಕ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಅದರಂತೆ ಮಹಾಯುತಿಯ ಮೈತ್ರಿ ಪಕ್ಷಗಳಾದ ಏಕನಾಥ್ ಶಿಂಧೆಯವರ ಶಿವಸೇನೆ ಬಣ 57 ಕ್ಷೇತ್ರ ಗೆಲ್ಲುವುದರ ಮೂಲಕ ಎರಡನೇ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಅದೇ ರೀತಿ ಮಹಾಯುತಿ ಕೂಟದ ಮತ್ತೊಂದು ಮೈತ್ರಿ ಪಕ್ಷ ಅಜಿತ್ ಪವಾರ್ NCP ಬಣ 41 ಸ್ಥಾನಗಳನ್ನು ಗೆಲ್ಲುವುದರ ಮೂಲಕ ಮಹಾವಿಧಾನಸಭೆಯಲ್ಲಿ ಮೂರನೇ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಇತ್ತ ಪ್ರತಿಪಕ್ಷ ಮಹಾ ಅಗಾಡಿ ಮೈತ್ರಿಕೂಟ ಹೀನಾಯವಾಗಿ ಸೋಲು ಕಂಡಿದೆ. ಈ ಮೈತ್ರಿಕೂಟದ ಯಾವ ಪಕ್ಷವೂ ಕೂಡ ವಿರೋಧ ಪಕ್ಷವಾಗಿ ವಿಧಾನಸಭೆಯಲ್ಲಿ ಸರ್ಕಾರವನ್ನು ಪ್ರಶ್ನೆ ಮಾಡಲು ಬೇಕಾದಷ್ಟು ಸ್ಥಾನವನ್ನು ಗೆಲ್ಲದಿರುವುದನ್ನು ಗಮನಿಸಿದರೆ ಮೋದಿಯವರ ಆಡಳಿತ ಹಾಗೂ ವರ್ಚಸ್ಸನ್ನು ಜನರು ಒಪ್ಪಿಕೊಂಡಂತಾಗಿದೆ. ಮಹಾರಾಷ್ಟ್ರದ ಈ ಪ್ರಚಂಡ ದಿಗ್ವಿಜಯ ಮೋದಿಯವರ ರಾಷ್ಟ್ರಪರ ಕೆಲಸಗಳಿಗೆ ಹೊಸ ಹುಮ್ಮಸ್ಸು, ಹೊಸ ಉತ್ಸಾಹ, ಹೊಸ ಬಲವನ್ನು ತಂದುಕೊಟ್ಟಿದೆ. ಒಂದು ಲೆಕ್ಕದಲ್ಲಿ ಮೋದಿ ರಾಷ್ಟ್ರಪರ ಕೈಗೊಳ್ಳುವ ಮುಂದಿನ ಜನಪರ ಕಾಳಜಿಯ ಮಹತ್ವದ ತೀರ್ಮಾನಗಳಿಗೆ ಮಹಾರಾಷ್ಟ್ರದ ಫಲಿತಾಂಶ ಬೂಸ್ಟ್ ಮಾಡಿದೆ. ಈಗ ದೇಶದೆಲ್ಲೆಡೆ ಭಾರೀ ಕುತೂಹಲ ಕೆರಳಿಸಿರುವ ವಿಷಯವೇನೆಂದರೆ, ಮಹಾರಾಷ್ಟ್ರದಲ್ಲಿ ಯಾರಿಗೆ ಒಲಿದು ಬರಲಿದೆ CM ಸ್ಥಾನ ಎಂಬುದು ಚರ್ಚೆಗೆ ಗ್ರಾಸವಾಗಿ ನಿಂತಿದೆ. ಮಹಾಯುತಿ ಮೈತ್ರಿಕೂಟದ ಮೂರೂ ಪಕ್ಷಗಳ ನಾಯಕರು CM ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಬಿಜೆಪಿಯಿಂದ ದೇವೇಂದ್ರ ಫಡ್ನವೀಸ್, ಶಿವಸೇನೆಯ ಹಿಂದಿನ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿದ್ದ ಏಕನಾಥ್ ಶಿಂಧೆ, ಎನ್ಸಿಪಿಯ ಅಜಿತ್ ಪವಾರ್ CM ಸ್ಥಾನಕ್ಕೆ ಲಾಬಿ ನಡೆಸ್ತಾ ಇದ್ದಾರೆ. ಸೋಮವಾರ ಮಹಾಯುತಿ ಕೂಟ ತನ್ನ ಮೈತ್ರಿ ಪಕ್ಷಗಳ ಶಾಸಕರ ಸಭೆಯನ್ನು ಕರೆದು CM ಪಟ್ಟದ ಬಗ್ಗೆ ಚರ್ಚೆ ನಡೆಸಿದರು. ಯಾವುದೇ ತೀರ್ಮಾನ ಕೈಗೊಳ್ಳದೆ ಇರುವುದು ಮಹಾಯುತಿ ಮೈತ್ರಿಕೂಟದ ಮುಂದಿನ ನಡೆಗೆ ಕಗ್ಗಂಟಾಗಿ ಪರಿಣಮಿಸಿದೆ. ಸಹಮತ ಮೂಡದ ಕಾರಣ ಮೂರು ಪಕ್ಷಗಳ ಮಹಾರಾಷ್ಟ್ರ ಮುಖಂಡರು ದೆಹಲಿಗೆ ಶಿಫ್ಟ್ ಆಗಿದ್ದಾರೆ. ಎಲ್ಲರೂ ಬಿಜೆಪಿ ಆಲಾ ಕಮಾನ್ ಮುಂದೆ ಕುಳಿತಿದ್ದಾರೆ. ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯಲ್ಲಿ ಮಹಾಯುತಿಯು ಭರ್ಜರಿ ಗೆಲುವು ಸಾಧಿಸಲು RSS ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಹೀಗಾಗಿ RSS ನಾಯಕರು ಮಹಾರಾಷ್ಟ್ರದಲ್ಲಿ ಫಡ್ನವೀಸ್ ನೇತೃತ್ವದಲ್ಲಿ ಬಿಜೆಪಿ ಅತಿ ಹೆಚ್ಚು ಅಂದರೆ 132 ಸ್ಥಾನಗಳನ್ನು ಗಳಿಸಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಜನರು ಫಡ್ನವೀಸ್ ನಾಯಕತ್ವ ಮತ್ತು ಬಿಜೆಪಿ ಆಡಳಿತವನ್ನು ಒಪ್ಪಿದ್ದಾರೆ, ಬಯಸುತ್ತಿದ್ದಾರೆ. ಆದ್ದರಿಂದ ಬಿಜೆಪಿಯಿಂದಲೇ CM ಆಯ್ಕೆ ಮಾಡಿ ಎಂದು RSS ಒತ್ತಾಯಿಸಿದೆ. ಸೋಮವಾರ ನಡೆದ ನೂತನ ಶಾಸಕರ ಸಭೆಯಲ್ಲಿ CM ಆಯ್ಕೆಯ ಬಗ್ಗೆ ಹಲವರು ತಮ್ಮ ನಾಯಕರ ಪರವಾಗಿ ಬ್ಯಾಟಿಂಗ್ ಬೀಸಿದ್ದಾರೆ. ಬಿಜೆಪಿ ನಾಯಕ ಪ್ರವೀಣ್ ದಾರೇಕರ್ ಅವರು ಫಡ್ನವೀಸ್ ಪರ ಬ್ಯಾಟಿಂಗ್ ಮಾಡಿದ್ದು, ರಾಜ್ಯವನ್ನು ಮುನ್ನಡೆಸಲು ಅತ್ಯಂತ ಸಮರ್ಥ ನಾಯಕ ದೇವೇಂದ್ರ ಫಡ್ನವೀಸ್, ಹಾಗಾಗಿ ಅವರೇ CM ಆಗಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ NCP ನಾಯಕ ಅಜಿತ್ ಪವಾರ್ ಸಹ CM ಸ್ಥಾನದಿಂದ ಬಿಜೆಪಿಯ ದೇವೇಂದ್ರ ಅವರೇ CM ಆಗಲಿ ಎಂದು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಹೀಗೆ ಅಜಿತ್ ಪವಾರ್ ಫಡ್ನವೀಸ್ ಪರವಾಗಿ ಬ್ಯಾಟಿಂಗ್ ಬೀಸಲು ಕಾರಣ ಶಿವಸೇನೆಯ ಏಕನಾಥ್ ಶಿಂದೆ CM ಆದರೆ ತಮ್ಮ ವರ್ಚಸ್ಸು ಹಾಗೂ ತಮ್ಮ ಪಕ್ಷಕ್ಕೆ ಹಿನ್ನಡೆ ಆಗುತ್ತದೆ ಎಂಬ ಲೆಕ್ಕಾಚಾರವು ಅಜಿತ್ ಅವರ ಮುಂದೆ ಇದೆ. ಅದೇ ರೀತಿ ಶಿವಸೇನೆಯ ನರೇಶ್ ಮಾಸ್ಕೆ ಅವರು ಮಾತನಾಡಿ, ಮುಖ್ಯಮಂತ್ರಿಯಾಗಿ ಏಕನಾಥ್ ಶಿಂದೆ ಮುಂದುವರಿಯಲಿ ಎಂದು ಹೇಳಿದ್ದಾರೆ. ಬಿಹಾರದಲ್ಲಿ ಅತಿದೊಡ್ಡ ಪಕ್ಷವಾಗಿ ಬಿಜೆಪಿ ಹೊರಹೊಮ್ಮಿದ್ದರೂ ಸಹ JDU ನಾಯಕ ನಿತೀಶ್ ಕುಮಾರ್ ಅವರನ್ನು CM ಮಾಡಲಾಗಿದೆ. ಅದರಂತೆ ಶಿಂದೆ ಅವರೇ CM ಆಗಬೇಕು ಎಂದು ಶಿವಸೇನೆಯ ಹಲವು ನಾಯಕರು ಪಟ್ಟು ಹಿಡಿದು ಹೇಳಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳು ನಡೆದರೂ ಸಹ ಸೋಮವಾರ ನಡೆದ ಸಭೆಯಲ್ಲಿ CM ಸ್ಥಾನದ ಆಯ್ಕೆ ಬಗೆಹರಿಯಲೇ ಇಲ್ಲ. ಶಿವಸೇನೆ ಏಕನಾಥ್ ಶಿಂದೆ CM ಸ್ಥಾನ ತನಗೇ ಬೇಕು ಎಂದು ಪಟ್ಟು ಹಿಡಿದು ಕುಳಿತಿದ್ದಾರೆ. ಮಹಾಯುತಿ ಈ ಪ್ರಮಾಣದಲ್ಲಿ ಗೆಲುವನ್ನು ಸಾಧಿಸಲು ಮರಾಠ ಮತಗಳು ಪ್ರಮುಖ ಪಾತ್ರ ವಹಿಸಿವೆ. ಬಿಜೆಪಿ 132 ಸ್ಥಾನ ಗೆಲ್ಲಲು RSS ಕೆಲಸ ಮಾಡಿದ್ದರೂ ಸಹ ಅಲ್ಲಿ ಮರಾಠ ಮತಗಳು ಹಾಗೂ OBC ಮತಗಳು ಮತ್ತು ಹಿಂದುತ್ವವು ಕೆಲಸ ಮಾಡಿದೆ ಎಂಬುದು ಎಲ್ಲರೂ ಮನಗಾಣಬೇಕಾಗುತ್ತದೆ. ಇಲ್ಲದಿದ್ದರೆ ಈ ಪ್ರಮಾಣದಲ್ಲಿ ಪ್ರಚಂಡ ಗೆಲುವು ಸಾಧಿಸಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಎಲ್ಲರೂ ಒಪ್ಪಲೇಬೇಕಾದ ಸಂಗತಿಯಾಗಿದೆ. CM ಹುದ್ದೆ ಕುರಿತು ದೆಹಲಿ ವರಿಷ್ಠರ ಮಟ್ಟದಲ್ಲೂ ಕಳೆದ 2-3 ದಿನಗಳಿಂದ ಮಾತುಕತೆ ಸಾಗುತ್ತಿದೆ. ಸೋಮವಾರ ರಾತ್ರಿಯೂ ಸಹ ಮಹಾಯುತಿಯ ಮೂರೂ ಪಕ್ಷದ ನಾಯಕರ ಜೊತೆ ಬಿಜೆಪಿ ವರಿಷ್ಠರು ಮಾತುಕತೆಯನ್ನು ನಡೆಸಿದ್ದಾರೆ ಎನ್ನಲಾಗಿದೆ. ಇಂದು ಮಂಗಳವಾರ ಮಧ್ಯಾಹ್ನದ ಒಳಗಾಗಿ ನೂತನ CM ಹೆಸರು ಘೋಷಣೆಯಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ನವೆಂಬರ್ 26ಕ್ಕೆ ಮಹಾರಾಷ್ಟ್ರದ ವಿಧಾನಸಭೆಯ ಪ್ರಸಕ್ತ ಅವಧಿ ಮುಕ್ತಾಯಗೊಳ್ಳಲಿದೆ. ಹಾಗಾಗಿ ತಕ್ಷಣವೇ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ತರಬೇಕಾಗಿರುವ ಅನಿವಾರ್ಯತೆಯು ಈಗ ಮಹಾಯುತಿ ಮೈತ್ರಿಕೂಟದ ಮುಂದಿದೆ. ಮೈತ್ರಿಯನ್ನು ಮಾಡಿಕೊಂಡಿರುವ ಬಿಜೆಪಿ ಯಾವುದೇ ಕಾರಣಕ್ಕೂ ಮೈತ್ರಿಯನ್ನು ಮುರಿದುಕೊಳ್ಳಲು ಇಷ್ಟಪಡುವುದಿಲ್ಲ. ಏಕೆಂದರೆ ಮುಂದೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತದೆ ಎಂಬ ಭಯವು ಬಿಜೆಪಿಗೆ ಇದೆ. CM ಸ್ಥಾನ ಶಿವಸೇನೆಗೆ ಬಿಟ್ಟುಕೊಡಲು ಮನಸ್ಸಿಲ್ಲ. ಕೆಲವು ಮೂಲಗಳ ಪ್ರಕಾರ ಫಡ್ನವೀಸ್ ಹಾಗೂ ಸಿಂಧೆ ತಲಾ 2.5 ವರ್ಷ CM ಸ್ಥಾನ ನೀಡುವ ಮಾತುಕತೆ ನಡೆಸಲಾಗಿದೆ ಎಂದು ಹೇಳಲಾಗುತ್ತಿದೆ. ಇಲ್ಲದಿದ್ದರೆ CM ಸ್ಥಾನ ಬಿಜೆಪಿ ತನ್ನ ಬಳಿ ಉಳಿಸಿಕೊಂಡು ಶಿವಸೇನೆ ಸಿಂಧೆ ಹಾಗೂ ಎನ್ಸಿಪಿಯ ನಾಯಕ ಅಜಿತ್ ಪವಾರ್ ಇಬ್ಬರನ್ನೂ DCM ಮಾಡಿ ಸರ್ಕಾರದಲ್ಲಿ ಆ ಇಬ್ಬರಿಗೂ ಪ್ರಮುಖ ಖಾತೆಗಳನ್ನು ನೀಡುವಂತೆಯೂ ಮೈತ್ರಿ ಪಕ್ಷಗಳನ್ನು ಮನವೊಲಿಸುವ ಸಾಧ್ಯತೆ ಹೆಚ್ಚಾಗಿ ಕಾಣುತ್ತಿದೆ. ಏನೇ ಆದರೂ ಸಹ ಮಹಾರಾಷ್ಟ್ರದ ನೂತನ CM ಹೆಸರು ಇಂದು ಸಂಜೆ ಒಳಗೆ ಜಗತ್ ಜಾಹೀರವಾಗಲಿದೆ. ನಿಮ್ಮ ಪ್ರಕಾರ ಮಹಾರಾಷ್ಟ್ರದ CM ಯಾರಾಗಬೇಕು? ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. Political bureau, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.